Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ವಾಣಿ ಡೇಟು 1-2-2026, ಪ್ರಾತಃ ಮುರಳಿ. om shanti. ಅವ್ಯಕ್ತ ಬಾಪ್ದಾದ. ರಿವೈಸ್ಡ್ ವಾಣಿ ಡೇಟು 15-12-2020. ಒಂದು ರಾಜ್ಯ, ಒಂದು ಧರ್ಮ, ಲಾ ಮತ್ತು ಆರ್ಡರ್ನ ಸ್ಥಾಪನೆಯ ಸಮಯದಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ವಿಶ್ವ ಪರಿವರ್ತಕರಾಗಿ. ಇಂದು ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ರಾಜ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿಯು ಕೋಟೆಯಲ್ಲಿ ಕೆಲವರಿಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಮೂರು ಸಿಂಹಾಸನಗಳಿಗೆ ಮಾಲೀಕರನ್ನಾಗಿ ಮಾಡಿದ್ದಾರೆ. ಮೊದಲನೆಯದು ಸ್ವರಾಜ್ಯ ಅಧಿಕಾರದ ಭ್ರುಕಟಿ ಸಿಂಹಾಸನ, ಎರಡನೆಯದು ಬಾಬ್ದಾದಾರವರ ಹೃದಯ ಸಿಂಹಾಸನ ಮತ್ತು ಮೂರನೆಯದು ವಿಶ್ವದ ರಾಜ್ಯಾಧಿಕಾರದ ಸಿಂಹಾಸನ. ಈ ಮೂರು ಸಿಂಹಾಸನಗಳನ್ನು ತಂದೆಯು ತನ್ನ ಸ್ನೇಹಿ ಮುದ್ದಾದ ಮಕ್ಕಳಿಗೆ ಕೊಟ್ಟಿದ್ದೇವೆ. ಈ ಮೂರು ಸಿಂಹಾಸನಗಳು ಸದಾ ಸ್ಮೃತಿಯಲ್ಲಿದ್ದಾಗ ಪ್ರತಿಯೊಬ್ಬ ಮಗುವಿಗೆ ಆತ್ಮಿಕ ನಶೆ ಇರುತ್ತದೆ. ಅಂದಾಗ ಎಲ್ಲ ಮಕ್ಕಳು ತಂದೆಯ ಮೂಲಕ ಪ್ರಾಪ್ತಿಯಾಗಿರುವ ಆಸ್ತಿಯನ್ನು ನೋಡಿ ಖುಷಿಯಲ್ಲಿರುತ್ತೀರಲ್ಲವೇ? ಈ ಗೀತೆಯು ಹೃದಯದಲ್ಲಿ ಸ್ವತಃ ಮೊಳಗುತ್ತಿರುತ್ತದೆಯೇ? ವಾಹ ಬಾಬಾ ವಾಹ ಮತ್ತು ವಾಹ, ನನ್ನ ಭಾಗ್ಯವೇ ವಾಹ. ಯಾವುದು ಸ್ವಪ್ನದಲ್ಲಿಯೂ ಇರಲಿಲ್ಲವೋ ಅದು ಪ್ರತ್ಯಕ್ಷದಲ್ಲಿ ಜೀವನದಲ್ಲಿ ಸಿಕ್ಕಿಬಿಟ್ಟಿತು. ಸಿಂಹಾಸನದ ಜೊತೆ ಜೊತೆಗೆ ಬಾಬ್ದಾದಾರವರು ಈ ಸಂಗಮದಲ್ಲಿ ಡಬಲ್ ಕಿರೀಟದ ಮೂಲಕ ಹಾರುವ ಕಲೆಯ ಅನುಭವಿಗಳನ್ನಾಗಿಯೂ ಮಾಡಿದ್ದೇವೆ. ಬಾಬ್ದಾದಾರವರು ನಾಲ್ಕಾರು ಕಡೆಯ ಮಕ್ಕಳ ಈ ಡಬಲ್ ಕಿರೀಟಧಾರಿ ಪವಿತ್ರತೆಯ ರಾಯಲ್ಟಿ ಡಬಲ್ ಕಿರೀಟಧಾರಿಗಳನ್ನು ನೋಡುತ್ತಿದ್ದೇವೆ. ಬಾಬ್ದಾದಾರವರು ಇಂದು ಎಲ್ಲ ಕಡೆಯ ಮಕ್ಕಳ ಪುರುಷಾರ್ಥದ ಗತಿಯನ್ನು ಪರಿಶೀಲಿಸಿದೆವು. ಏಕೆಂದರೆ ಸಮಯದ ತೀವ್ರತೆಯನ್ನಂತೂ ತಾವೆಲ್ಲರೂ ತಿಳಿದುಕೊಂಡಿದ್ದೀರಿ ಹಾಗೂ ನೋಡುತ್ತಲೂ ಇದ್ದೀರಿ. ಅಂದಾಗ ಬಾಪ್ದಾದ ಏನನ್ನು ನೋಡುತ್ತಿದ್ದೆವು ಎಂದರೆ, ಪ್ರತಿಯೊಬ್ಬರಿಗೆ ತಂದೆಯ ಮುಖಾಂತರ ಯಾವ ತನ್ನ ರಾಜ್ಯದ ಹಾಗೂ ಭವಿಷ್ಯ ಪ್ರಾಪ್ತಿಯ ರಾಜ್ಯಭಾಗ್ಯದ ಆಸ್ತಿಯು ಸಿಕ್ಕಿದೆ. ಭವಿಷ್ಯದಲ್ಲಿ ತಮ್ಮೆಲ್ಲರ ಸಂಸ್ಕಾರವು ನ್ಯಾಚುರಲ್ ಮತ್ತು ನೇಚರ್ ಆಗಿರುವುದು. ಅಂದಮೇಲೆ ಅದು ಈಗಿನಿಂದಲೇ ಬಹಳ ಕಾಲದ ಸಂಸ್ಕಾರವಾಗಿ ಅನುಭವವಾಗಬೇಕು. ಏಕೆಂದರೆ ಈ ಹೊಸ ಸಂಸಾರವು, ವಿಶ್ವವು ತಮ್ಮೆಲ್ಲರ ಹೊಸ ಸಂಸ್ಕಾರದ ಮುಖಾಂತರವೇ ಹೊಸ ಸಂಸಾರವಾಗುತ್ತಿದೆ. ಆದ್ದರಿಂದ ಹೊಸ ಸಂಸಾರದ ಯಾವ ವಿಶೇಷತೆಗಳಿದೆಯೋ ಅದನ್ನು ಸಹ ಅನುಭವ ಮಾಡುತ್ತೀರಲ್ಲವೇ? ನಮ್ಮ ರಾಜ್ಯದಲ್ಲಿ ಏನಿರುತ್ತದೆ ಎಂಬುದು ನಶೆ ಇದೆಯಲ್ಲವೇ? ನಮ್ಮ ರಾಜ್ಯ, ನಮ್ಮ ಹೊಸ ಜಗತ್ತು ಬಂದಿತೆಂದರೆ ಬಂದಿತು ಎಂದು ಹೃದಯವು ಹೇಳುತ್ತಿದೆಯಲ್ಲವೇ? ಅಂದಾಗ ಹೊಸ ಸಂಸಾರ ವಿಶೇಷತೆಗಳು ಮಕ್ಕಳ ಪುರುಷಾರ್ಥಿ ಜೀವನದಲ್ಲಿ ಎಲ್ಲಿಯವರೆಗೆ ಬಂದಿದೆ ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದೆವು. ಹೊಸ ಸಂಸ್ಕಾರ ಹಾಗೂ ಹೊಸ ಸಂಸಾರದ ವಿಶೇಷತೆಗಳು ಏನಿರುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಎಲ್ಲರ ಬುದ್ಧಿಯಲ್ಲಿ ಹೊಸ ಜಗತ್ತಿನ ವಿಶೇಷತೆಗಳು ಇಮರ್ಜ್ ಆಗಿದೆ ಅಲ್ಲವೇ? ತಿಳಿದುಕೊಂಡಿದ್ದೀರಲ್ಲವೇ? ಗಾಯನವೂ ಮಾಡುತ್ತೀರಿ, ತಿಳಿದುಕೊಂಡಿದ್ದೀರಿ. ಅಂದಮೇಲೆ ಮೊದಲ ವಿಶೇಷತೆ ಪರಿಶೀಲನೆ ಮಾಡಿಕೊಳ್ಳಿರಿ. ಒಂದೊಂದು ವಿಶೇಷತೆ ನನ್ನಲ್ಲಿ ಎಲ್ಲಿಯವರೆಗೆ ಬಂದಿದೆ? ಮುಖ್ಯ ವಿಶೇಷತೆಯಾಗಿದೆ ಒಂದು ರಾಜ್ಯ. ಹೇಗೆ ಅಲ್ಲಿ ಒಂದು ರಾಜ್ಯವು ಸ್ವತಃವಾಗಿ ಇರುತ್ತದೆಯೋ, ಮತ್ಯಾವುದೇ ರಾಜ್ಯವು ಇರುವುದಿಲ್ಲವೋ, ಹಾಗೆಯೇ ತನ್ನ ಸಂಗಮದ ಜೀವನದಲ್ಲಿಯೂ ನೋಡಿಕೊಳ್ಳಿರಿ. ತಮ್ಮ ಜೀವನದಲ್ಲಿಯೂ ಸಹ ಒಂದು ರಾಜ್ಯವಿದೆಯೇ ಅಥವಾ ಕೆಲವೊಮ್ಮೆ ಇನ್ನೊಂದು ರಾಜ್ಯವೂ ಬಂದು ಬಿಡುತ್ತದೆಯೇ? ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ಸ್ವರಾಜ್ಯದ ಜೊತೆ ಜೊತೆಗೆ ಮಾಯೆಯ ರಾಜ್ಯವು ನಡೆಯುತ್ತದೆ ಎಂದರೆ ಒಂದು ರಾಜ್ಯದ ಸಂಸ್ಕಾರವಾಯಿತೇ? ಒಂದು ರಾಜ್ಯದೊಂದಿಗೆ ಮತ್ತೊಂದು ರಾಜ್ಯವು ನಡೆಯುವುದಿಲ್ಲ ತಾನೇ? ಪರಮಾತ್ಮನ ಶ್ರೀಮತದ ರಾಜ್ಯವಿದೆಯೇ ಅಥವಾ ಕೆಲವೊಮ್ಮೆ ಮಾಯೆಯ ಪ್ರಭಾವವೂ ಇದೆಯೋ? ಹೃದಯದಲ್ಲಿ ಮಾಯೆಯ ರಾಜ್ಯವಂತೂ ಇಲ್ಲ ತಾನೇ? ಇದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಈ ಮಾತುಗಳಿಂದ ತಮ್ಮ ಚಾರ್ಟನ್ನು ನೋಡಿಕೊಳ್ಳಿರಿ. ಈಗ ಸಂಗಮದಲ್ಲಿ ಒಬ್ಬ ಪರಮಾತ್ಮನ ರಾಜ್ಯವಿದೆಯೇ ಅಥವಾ ಮಾಯೆದು ಪ್ರಭಾವವಾಗಿ ಬಿಡುತ್ತದೆಯೇ? ಪರಿಶೀಲನೆ ಮಾಡಿಕೊಂಡಿರಾ? ಈಗೀಗ ಪರಿಶೀಲನೆ ಮಾಡಿಕೊಳ್ಳಿರಿ. ತಮ್ಮ ಚಾರ್ಟ್ ಅಂತೂ ನೋಡಿಕೊಳ್ಳುತ್ತೀರಲ್ಲವೇ? ಅಂದಮೇಲೆ ಒಂದು ವೇಳೆ ಇಲ್ಲಿಯವರೆಗೂ ನಿಮ್ಮಲ್ಲಿ ಎರಡು ರಾಜ್ಯಗಳಿವೆ ಎಂದರೆ ಒಂದು ರಾಜ್ಯದ ಅಧಿಕಾರಿ ಹೇಗಾಗುವಿರಿ? ಶ್ರೀಮತದ ಜೊತೆಗೆ ಮಾಯೆಯ ಮತವು ಸೇರಿಬಿಡುತ್ತದೆಯೇ? ಹಾಗೆಯೇ ಒಂದು ಧರ್ಮ, ಸತ್ಯುಗದಲ್ಲಿ ಒಂದು ರಾಜ್ಯವೂ ಇರುವುದು, ಒಂದೇ ಧರ್ಮವೂ ಇರುವುದು. ಧರ್ಮ ಎಂದರೆ ಧಾರಣೆ. ಅಂದಮೇಲೆ ತಮ್ಮ ವಿಶೇಷ ಧಾರಣೆ ಯಾವುದು? ಪವಿತ್ರತೆಯ ಧಾರಣೆ ಪರಿಶೀಲನೆ ಮಾಡಿಕೊಳ್ಳಿ. ಸದಾ ಮನ, ವಚನ, ಕರ್ಮ ಸಂಬಂಧ ಸಂಪರ್ಕದಲ್ಲಿ ಸಂಪೂರ್ಣ ಹಾಗೂ ಸದಾ ಪವಿತ್ರತೆಯ ಧಾರಣೆಯು ಸ್ವಾಭಾವಿಕವಾಗಿದೆಯೇ? ಹೇಗೆ ತಮ್ಮ ರಾಜ್ಯದಲ್ಲಿ ಪವಿತ್ರತೆಯ ಸ್ವಧರ್ಮವು ಸ್ವತಃ ಇರುವುದು, ಹಾಗೆ ಈ ಸಮಯದಲ್ಲಿ ಪವಿತ್ರತೆಯ ಧಾರಣೆಯು ಸ್ವಾಭಾವಿಕವಾಗಿ ಹಾಗೂ ಸಹಜ ಗುಣವಾಗಿ ಬಿಟ್ಟಿದೆಯೇ? ಏಕೆಂದರೆ ತಿಳಿದುಕೊಂಡಿದ್ದೀರಲ್ಲವೇ, ತಮ್ಮ ಅನಾದಿ ಸ್ವರೂಪ ಹಾಗೂ ಆದಿ ಸ್ವರೂಪವು ಪವಿತ್ರತೆಯಾಗಿದೆ. ಅಂದಮೇಲೆ ಪರಿಶೀಲಿಸಿ, ಒಂದು ಧರ್ಮ ಅರ್ಥಾತ್ ಪವಿತ್ರತೆಯು ಸ್ವಾಭಾವಿಕ ಆಗಿದೆ. ಯಾವುದು ಸ್ವಾಭಾವಿಕವಾಗಿರುತ್ತದೆಯೋ ಅದು ಬಯಸದಿದ್ದರೂ ತನ್ನ ಕೆಲಸ ಮಾಡಿಸಿಯೇ ಬಿಡುತ್ತದೆ. ಏಕೆಂದರೆ ಕೆಲವು ಮಕ್ಕಳು ವಾರ್ತಾಲಾಪ ಮಾಡುವಾಗ ಏನು ಹೇಳುತ್ತಾರೆಂದರೆ, ಬಹಳ ಮಧುರಾತಿ ಮಧುರ ಮಾತುಗಳನ್ನು ಮಾತನಾಡುತ್ತಾರೆ. ಬಾಬಾ ನನಗೆ ಇಷ್ಟವಿಲ್ಲ, ಆದರೆ ಕೆಲವೊಮ್ಮೆ ಮನಸ್ಸಿನಲ್ಲಿ, ಕೆಲವೊಮ್ಮೆ ವಾಚದಲ್ಲಿ ಯಾವುದಾದರೊಂದು ಅಪವಿತ್ರತೆಯ ಅಂಶವು ಇಮರ್ಜ್ ಆಗಿ ಬರುತ್ತದೆ. ಬಹಳ ಜನ್ಮಗಳ ಸಂಸ್ಕಾರವಲ್ಲವೇ? ಆದ್ದರಿಂದ ಈ ರೀತಿ ಆಗಿಬಿಡುತ್ತದೆ. ಅಂದಮೇಲೆ ಒಂದು ಧರ್ಮದ ಅರ್ಥವೇನೆಂದರೆ ಪವಿತ್ರತೆಯ ಧಾರಣೆಯು ನೇಚರ್ ಹಾಗೂ ನ್ಯಾಚುರಲ್ ಆಗಿರಲಿ. ಭಲೆ ವಾಣಿಯಲ್ಲಿಯೂ ಆವೇಶ ಬಂದು ಬಿಡುತ್ತದೆ. ಆಗ ಕ್ರೋಧವಿರಲಿಲ್ಲ, ಆದರೆ ಸ್ವಲ್ಪ ಆವೇಶ ಬಂದು ಬಿಟ್ಟಿತೆಂದು ಹೇಳುತ್ತಾರೆ. ಹಾಗಾದರೆ ಆವೇಶವೆಂದರೇನೋ? ಕ್ರೋಧದ ಮಗುವೇ ಅಲ್ಲವೇ? ಒಂದು ಧರ್ಮದ ಸಂಸ್ಕಾರವು ಯಾವಾಗ ನ್ಯಾಚುರಲ್ ಆಗಿ ಆಗುತ್ತದೆ. ಆದ್ದರಿಂದ ಪರಿಶೀಲನೆ ಮಾಡಿಕೊಳ್ಳಿ. ಆದರೆ ಪರಿಶೀಲನೆಯ ಜೊತೆಗೆ ತಂದೆಯ ಮುಖಾಂತರ ಸಿಕ್ಕಿರುವ ಶಕ್ತಿಗಳಿಂದ ಪರಿವರ್ತನೆಯನ್ನು ಮಾಡಿಕೊಳ್ಳಿರಿ. ಈಗಾದರೂ ಬಾಪ್ದಾದ ಮೊದಲೇ ಗಮನ ತರಿಸುತ್ತಿದ್ದೇವೆ. ಈಗಾದರೂ ಪರಿಶೀಲನೆ ಅಂದರೆ ಚೆಕ್ ಮಾಡಿಕೊಂಡು ಅದನ್ನು ಪರಿವರ್ತನೆ, ಚೇಂಜ್ ಮಾಡಿಕೊಳ್ಳುವ ತೀವ್ರ ಪುರುಷಾರ್ಥ ಮಾಡಿದ್ದೇ ಆದರೆ ಈಗಲೂ ಅವಕಾಶವಿದೆ. ಆದರೆ ಸ್ವಲ್ಪ ಸಮಯದ ನಂತರ ಆಕಸ್ಮಿಕವಾಗಿ ಟೂ ಲೇಟ್ನ ಬೋರ್ಡ್ ಹಾಕಲ್ಪಡುವುದು. ನಂತರ ಬಾಬಾ ನಮಗೆ ತಿಳಿಸಲೇ ಇಲ್ಲವೆಂದು ಹೇಳಬಾರ್ದು. ಆದ್ದರಿಂದ ಈ ಪುರುಷಾರ್ಥದ ಸಮಯವಂತೂ ಹೋಯಿತು. ಆದರೆ ಈಗಲೂ ತೀವ್ರ ಪುರುಷಾರ್ಥದ ಸಮಯವಿದೆ. ಆದ್ದರಿಂದ ಪರಿಶೀಲನೆ ಮಾಡಿಕೊಳ್ಳಿರಿ. ಆದರೆ ಕೇವಲ ಪರಿಶೀಲನೆಯಲ್ಲ, ಜೊತೆಗೆ ಪರಿವರ್ತನೆಯನ್ನು ಮಾಡಿಕೊಳ್ಳಿರಿ. ಕೆಲವರು ಪರಿಶೀಲನೆ ಮಾಡಿಕೊಳ್ಳುತ್ತಾರೆ, ಆದರೆ ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿ ಇಲ್ಲ. ಈಗ ಪರಿಶೀಲನೆ ಮತ್ತು ಪರಿವರ್ತನೆ ಎರಡೂ ಒಟ್ಟಿಗೆ ಇರಲಿ.
ಏಕೆಂದರೆ ತಮ್ಮೆಲ್ಲರ ಸ್ವಮಾನ, ತಮ್ಮೆಲ್ಲರ ಮಹಿಮೆ ಏನಾಗಿದೆ, ಬಿರುದು ಏನಾಗಿದೆ? ಮಾಸ್ಟರ್ ಸರ್ವಶಕ್ತಿವಂತರು ಇದಾಗಿದೆ. ಮಾಸ್ಟರ್ ಸರ್ವಶಕ್ತಿವಂತರು ಅಥವಾ ಕೇವಲ ಶಕ್ತಿವಂತರು? ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೇವೆ ಎಂದು ಹೇಳುವವರು ಕೈ ಎತ್ತಿರಿ. ಒಳ್ಳೆಯದು. ಮಾಸ್ಟರ್ ಸರ್ವಶಕ್ತಿವಂತರಿಗೆ ಶುಭಾಶಯಗಳು. ಆದರೆ ಮಾಸ್ಟರ್ ಸರ್ವಶಕ್ತಿವಂತರಾಗಿಯೂ ಪರಿವರ್ತನೆ ಮಾಡಿಕೊಳ್ಳಲು ಆಗದಿದ್ದರೆ ಏನೆಂದು ಹೇಳುವುದು? ತಮ್ಮದೇ ಸಂಸ್ಕಾರವನ್ನು, ಸ್ವಭಾವವನ್ನು ಪರಿವರ್ತನೆ ಮಾಡಿಕೊಳ್ಳ ಬಯಸಿದರೂ ಮಾಡಿಕೊಳ್ಳಲು ಆಗದಿದ್ದರೆ ಏನು ಹೇಳುವುದು? ತಮ್ಮೊಂದಿಗೆ ಕೇಳಿಕೊಳ್ಳಿರಿ. ಮಾಸ್ಟರ್ ಶಕ್ತಿವಂತರು ಅಥವಾ ಮಾಸ್ಟರ್ ಸರ್ವಶಕ್ತಿವಂತರು? ಮಾಸ್ಟರ್ ಸರ್ವಶಕ್ತಿವಂತರು ಮಾಡಲೇಬೇಕೆಂದು ಸಂಕಲ್ಪ ಮಾಡುವರು ಹಾಗೂ ಆಗಿಬಿಡುವುದು ಆಗುತ್ತದೆ. ನೋಡೋಣ,
ಮಾಡೋಣ. ಈ ರೀತಿ ಇರುವುದಿಲ್ಲ. ಅಂದಾಗ ಈಗ ಸಮಯ ಪ್ರಮಾಣ ಇದೇ ಫಲಿತಾಂಶ ಬರಬೇಕಾಗಿದೆ. ಏನನ್ನು ಸಂಕಲ್ಪ ಮಾಡುವಿರೋ ಅದೇ ಸ್ವರೂಪದಲ್ಲಿ ಬರಲಿ. ಈಗ ಹೊಸ ವರ್ಷ ಅವ್ಯಕ್ತ ವರ್ಷ ಬರಲಿದೆ. ಅವ್ಯಕ್ತ ಪಾಲನೆಗೆ ಈಗ 40 ವರ್ಷಗಳ ಸಮಯವಾಗುತ್ತಿದೆ. ಅಂದಾಗ ಅವ್ಯಕ್ತ ಪಾಲನೆ ಹಾಗೂ ವ್ಯಕ್ತ ರೂಪದ ಪಾಲನೆಗೆ 72 ವರ್ಷಗಳಾಗಿ ಬಿಟ್ಟಿದೆ. ಅಂದಮೇಲೆ ಇಬ್ಬರು ತಂದೆಯರ ವ್ಯಕ್ತ ಹಾಗೂ ಅವ್ಯಕ್ತ ಬ್ರಹ್ಮ ತಂದೆ ಪಾಲನೆಯ ರಿಟರ್ನ್ ಬಾಬ್ದಾದರವರಿಗೆ ಕೊಡುವುದಿಲ್ಲವೇ? ಆಲೋಚಿಸಿ. ಪಾಲನೆ ಏನು ಮತ್ತು ಪ್ರಾಕ್ಟಿಕಲ್ ಏನಿದೆ ಬಾಪ್ದಾದಾ ನೋಡಿದೆವು. ಈಗಲೂ ಸಹ ಹುಡುಗಾಟಿಕೆ ಹಾಗೂ ರಾಯಲ್ ಆಲಸ್ಯವಿದೆ. ಆಗಿ ಬಿಡುವುದು, ಆಗಿಬಿಡುತ್ತೇವೆ, ತಲುಪಿಬಿಡುತ್ತೇವೆ. ಇದು ರಾಯಲ್ ಆಲಸ್ಯವಾಗಿದೆ ಮತ್ತು ಮಾಡುವುದಂತೂ ಮಾಡುತ್ತಿದ್ದೇವೆ. ಇದಂತೂ ಆಗಲೇಬೇಕು, ಇದಂತೂ ಮಾಡಲೇಬೇಕು. ಇದು ಹುಡುಗಾಟಿಕೆಯಾಗಿದೆ. ಹೇಳುವುದು ಮತ್ತು ಮಾಡುವುದರಲ್ಲಿ ಅಂತರವಾಗಿ ಬಿಡುತ್ತದೆ. ಬಾಬ್ದಾದರವರು ಒಂದು ದೃಶ್ಯವನ್ನು ನೋಡಿ ಮುಗುಳ್ನಗುತ್ತಾ ಇರುತ್ತೇವೆ. ಏನು ಹೇಳುತ್ತಾರೆಂದರೆ, ಬಾಬಾ ಇದಾಗಿ ಬಿಟ್ಟರೆ ಅಥವಾ ಈ ಕೆಲಸ ಮಾಡಿಬಿಡಿ, ಆಗ ನಾನು ಬಹಳ ಚೆನ್ನಾಗಿ ಮುಂದುವರಿಯುತ್ತೇನೆ. ಹೀಗೆ ಅನ್ಯರನ್ನು ಪರಿವರ್ತನೆ ಮಾಡುವ ವೃತ್ತಿ ಇರುತ್ತದೆ. ಆದರೆ ಸ್ವಪರಿವರ್ತನೆಯ ವೃತ್ತಿಯು ಕೆಲವೊಂದು ಕಡೆ ಕಡಿಮೆಯಾಗಿ ಬಿಡುತ್ತದೆ. ಆದರೆ ಈಗ ಅನ್ಯರನ್ನು ನೋಡುವ ಈ ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಳ್ಳಿರಿ. ಒಂದು ವೇಳೆ ನೋಡುವುದಾದರೆ ವಿಶೇಷತೆಯನ್ನೇ ನೋಡಿರಿ. ಇದಂತೂ ನಡೆದೇ ನಡೆಯುತ್ತದೆ, ಇವರು ಸಹ ಮಾಡುತ್ತಾರೆ, ನಾನು ಮಾಡಿದರೇನು? ಈ ಭಾವನೆಯನ್ನು ಕಡಿಮೆ ಮಾಡಿಕೊಳ್ಳಿರಿ. ತಮ್ಮನ್ನು ನೋಡಿಕೊಳ್ಳಿ, ತಂದೆಯನ್ನು ಸನ್ಮುಖದಲ್ಲಿ ಇಟ್ಟುಕೊಳ್ಳಿರಿ. ಉಳಿದಂತೆ ಯಾರಾದರೂ ಇರಲಿ, ಮಹಾರಥಿಗಳಿರಲಿ, ಮಧ್ಯದವರಿರಲಿ, ಪುರುಷಾರ್ಥದಲ್ಲಿ ಒಂದಲ್ಲ ಒಂದು ಕೊರತೆಯನ್ನು ಅವರು ಸಹ ಪರಿವರ್ತನೆ ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಸಿ ಫಾದರ್, ಅಲ್ಲಿ ತಂದೆಯನ್ನು ನೋಡಿ, ಸಿ ಡಬಲ್ ಫಾದರ್, ಬ್ರಹ್ಮ ತಂದೆಯನ್ನು ನೋಡಿ, ಶಿವ ತಂದೆಯನ್ನು ನೋಡಿರಿ. ತಂದೆಯು ತಮ್ಮನ್ನು ಹೃದಯದಲ್ಲಿ ಕೂರಿಸಿಕೊಂಡಿದ್ದಾರೆ ಮತ್ತು ತಾವು ಸಹ ತಮ್ಮ ಹೃದಯ ಸಿಂಹಾಸನದಲ್ಲಿ ಕೂರಿಸಿಕೊಂಡಿದ್ದೀರಿ. ತಮ್ಮ ಘೋಷಣಾ ವಾಕ್ಯವೂ ಇದೆ, see father, see sister, see brother. ಈ ಸ್ಲೋಗನ್ ಇಲ್ಲವೇ ಇಲ್ಲ. ಎಲ್ಲರಲ್ಲಿಯೂ ಯಾವುದಾದರೊಂದು ಬಲಹೀನತೆ ಇದ್ದೇ ಇರುತ್ತದೆ. ಒಂದು ವೇಳೆ ಅನ್ಯರನ್ನು ನೋಡುವುದಾದರೆ ವಿಶೇಷತೆಯನ್ನೇ ನೋಡಿರಿ. ಅವರು ತಮ್ಮ ಯಾವ ಬಲಹೀನತೆಯನ್ನು ತೆಗೆಯುತ್ತಿದ್ದಾರೆಯೋ ಅದನ್ನು ನೋಡಬೇಡಿ. ಎರಡನೇ ಮಾತೇನೆಂದರೆ, ತಮ್ಮ ರಾಜ್ಯದಲ್ಲಿ ಅಂದರೆ ತಮ್ಮ ರಾಜ್ಯವು ನೆನಪಿದೆಯಲ್ಲವೇ? ನಿನ್ನೆ ತಾನೇ ಇತ್ತು ಮತ್ತು ನಾಳೆ ಬರಲಿದೆ. ತಮ್ಮ ಬುದ್ಧಿಯಲ್ಲಿ, ನಯನಗಳಲ್ಲಿ ತಮ್ಮ ರಾಜ್ಯವು ಸ್ಪಷ್ಟವಾಗಿ ಬಂದು ಬಿಟ್ಟಿತಲ್ಲವೇ? ಎಷ್ಟು ಬಾರಿ ರಾಜ್ಯ ಮಾಡಿದ್ರಿ? ಎಣಿಕೆ ಮಾಡಿದ್ದೀರಾ? ಅನೇಕ ಬಾರಿ ರಾಜ್ಯಭಾರ ಮಾಡಿದಿರಿ. ಹೇಳುತ್ತಿದ್ದಂತೆಯೇ ಮುಂದೆ ಬಂದು ಬಿಡುತ್ತದೆ ತಮ್ಮ ರಾಜ್ಯಾಧಿಕಾರ ರೂಪ ಮತ್ತು ಶ್ರೇಷ್ಠ ರಾಜ್ಯ. ಹೇಗೆ ತಮ್ಮ ರಾಜ್ಯದಲ್ಲಿ ಲಾ ಮತ್ತು ಆರ್ಡರ್ ಸ್ವತಃ ನಡೆಯುತ್ತದೆ. ಎಲ್ಲರೂ ಜ್ಞಾನಪೂರ್ಣ ಸಂಸ್ಕಾರದವರಾಗಿದ್ದೀರಿ. ಲಾ ಎಂದರೇನು, ಆರ್ಡರ್ ಎಂದರೇನು ಎಂಬುದನ್ನು ತಿಳಿದುಕೊಂಡಿದ್ದೀರಿ. ಅಂದಮೇಲೆ ಹಾಗೆಯೇ ಈಗ ತಮ್ಮ ಜೀವನದಲ್ಲಿಯೂ ನೋಡಿಕೊಳ್ಳಿ. ತಂದೆಯ ಆರ್ಡರ್ನಂತೆ ನಡೆಯುತ್ತೀರೋ ಅಥವಾ ಕೆಲವೊಮ್ಮೆ ಮಾಯೆದು ಸಹ ಆರ್ಡರ್ ನಡೆಯುತ್ತದೆಯೋ? ಕೆಲವೊಮ್ಮೆ ಪರಮತ, ಮನಮತ, ಶ್ರೀಮತವನ್ನು ಬಿಟ್ಟು ನಡೆಯುವುದಿಲ್ಲ ತಾನೇ? ಮತ್ತು ಲಾ ಎಂದರೇನು? ಲಾ ಆಗಿದೆ ನಿಶ್ಚಿಂತ ಚಕ್ರವರ್ತಿಗಳು. ಯಾವುದೇ ಚಿಂತೆ ಇಲ್ಲ, ಏಕೆಂದರೆ ಸರ್ವ ಪ್ರಾಪ್ತಿಗಳಿರುತ್ತದೆ. ಹಾಗೆಯೇ ಪರಿಶೀಲನೆ ಮಾಡಿಕೊಳ್ಳಿ. ಈಗ ಸಂಗಮದ ಶ್ರೇಷ್ಠ ಜನ್ಮದಲ್ಲಿಯೂ ಸರ್ವ ಪ್ರಾಪ್ತಿಗಳನ್ನು ತಂದೆಯು ಕೊಟ್ಟಿದ್ದಾರೆ. ಹೇಗೆ ಇದು ಭಗವಂತನ ಪ್ರಸಾದವಾಯಿತಲ್ಲವೇ? ಪ್ರಸಾದಕ್ಕೆ ಎಷ್ಟು ಮಹತ್ವ ಕೊಡುತ್ತಾರೆ. ಅಂದಮೇಲೆ ತಂದೆಯ ಯಾವುದೆಲ್ಲ ಪ್ರಾಪ್ತಿಗಳಾಗಿದೆಯೋ ಅದು ಪ್ರಭು ಪ್ರಸಾದ ಪ್ರಾಪ್ತಿಯಾಗಿದೆ. ಪ್ರಭು ಪ್ರಸಾದಕ್ಕೆ ಮಹತ್ವಿಕೆ ಇದೆ, ಆಸ್ತಿಯೂ ಆಗಿದೆ, ಅಧಿಕಾರವೂ ಆಗಿದೆ ಮತ್ತು ಪ್ರಸಾದವೂ ಆಗಿದೆ. ಅಂದಮೇಲೆ ಪರಿಶೀಲನೆ ಮಾಡಿಕೊಳ್ಳಿ, ಲಾ ಮತ್ತು ಆರ್ಡರ್ ಎರಡರಲ್ಲಿಯೂ ಸ್ವಪ್ನ ಸಂಪನ್ನರಾಗಿದ್ದೀರಾ? ಬಾಪ್ದಾದ ಒಂದು ಮಾತನ್ನು ನೋಡುತ್ತಿದ್ದೆವು, ಮೆಜಾರಿಟಿ ಮಕ್ಕಳಿಗೆ ಸಮಯದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವ ಯಾವ ಶಕ್ತಿ ಸಿಕ್ಕಿದೆಯೋ ಆ ಪರಿವರ್ತನಾ ಶಕ್ತಿಯನ್ನು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಿದ್ದೇ ಆದರೆ ಯಾವುದೇ ಪರಿಶ್ರಮವಿಲ್ಲ. ನೋಡಿರಿ, ಎಲ್ಲರಿಗೂ ಅನುಭವವಿದೆ. ಒಂದು ವೇಳೆ ಯಾವಾಗ ಯಾವುದೇ ಪ್ರಕಾರದ ಮಾಯೆಯಿಂದ ಸೋಲುಂಟಾಗುತ್ತದೆ ಅಂದರೆ ಎಲ್ಲರೂ ಭಾಷಣದಲ್ಲಿ ಹೇಳುತ್ತೀರಿ, ತರಗತಿಯಲ್ಲಿಯೂ ಹೇಳುತ್ತೀರಿ, ಎರಡು ಶಬ್ದಗಳು ಬೀಳಿಸುವಂಥದ್ದು ಆಗಿದೆ, ಮೇಲೇರಿಸುವಂಥದ್ದು ಆಗಿದೆ. ಆ ಎರಡು ಶಬ್ದಗಳನ್ನು ತಿಳಿದುಕೊಂಡಿದ್ದೀರಿ, ಎಲ್ಲರ ಮನಸ್ಸಿನಲ್ಲಿ ಬಂದು ಬಿಟ್ಟಿದೆ. ಅವೆರಡು ಶಬ್ದಗಳಾಗಿವೆ, ನಾನು ಮತ್ತು ನನ್ನದು. ಭಾಷಣದಲ್ಲಿ ಹಾಗೂ ಕ್ಲಾಸಿನಲ್ಲಿಯೂ ಹೇಳುತ್ತೀರಲ್ಲವೇ? ಬಾಪ್ದಾದ ಏನು ಹೇಳುತ್ತೀರೆಂದು ಕ್ಲಾಸನ್ನು ಕೇಳಿಸಿಕೊಳ್ಳುತ್ತೇವೆ. ಈಗ ಇವೆರಡು ಶಬ್ದಗಳನ್ನು ಪರಿವರ್ತನಾ ಶಕ್ತಿಯ ಮೂಲಕ ನಾನು ಎಂಬ ಶಬ್ದವನ್ನು ಹೇಳಿದಾಗಲೆಲ್ಲ ನಾನು ಇಂಥವನು ಅಥವಾ ಬ್ರಾಹ್ಮಣನಾಗಿದ್ದೇನೆ ಎಂದು ಹೇಳುತ್ತೀರಿ. ಆದರೆ ನಾನು ಯಾರು? ಬಾಪ್ದಾದ ಯಾವ ಸ್ವಮಾನವನ್ನು ಕೊಟ್ಟಿದ್ದೇವೆಯೋ ಆ ಸ್ವಮಾನದ ಜೊತೆಯಲ್ಲಿ ನಾನು ಎಂಬ ಶಬ್ದವನ್ನು ಹೇಳಿರಿ. ಅಂದರೆ ಬುದ್ಧಿಯಲ್ಲಿ ತಂದುಕೊಳ್ಳಿರಿ. ನಾನು ಎಂಬ ಶಬ್ದ ಹೇಳುತ್ತಿದ್ದಂತೆಯೇ ಸ್ವಮಾನವು ನೆನಪಿಗೆ ಬಂದು ಬಿಡಲಿ ಮತ್ತು ನನ್ನದು ಎಂಬ ಶಬ್ದ ಹೇಳುವಾಗ ಬಾಬಾ ಎಂಬ ಶಬ್ದವು ನೆನಪಿಗೆ ಬರಲಿ. ಇದು ಸ್ವಾಭಾವಿಕ ಸ್ಮೃತಿಯಾಗಿ ಬಿಡಲಿ. ಇದನ್ನು ಪರಿವರ್ತನೆ ಮಾಡಿಕೊಳ್ಳಿರಿ ಸಾಕು. ಮತ್ತು ಎರಡನೆಯ ಮಾತೇನೆಂದರೆ, ಬಹುತೇಕ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಎರಡು ಶಬ್ದಗಳ ಮೂಲಕ ಮಾಯೆಯು ಬರುತ್ತದೆ. ಒಂದು ಭಾವ, ಇನ್ನೊಂದು ಭಾವನೆ. ಯಾವಾಗ ಭಾವ ಶಬ್ದವನ್ನು ಹೇಳುತ್ತೀರೋ ಆಗ ಆತ್ಮಿಕ ಭಾವ ಬಂದು ಬಿಡಲಿ ಮತ್ತು ಭಾವನೆ ಎಂದಾಗ ಶುಭ ಭಾವನೆಯು ನೆನಪಿಗೆ ಬರಲಿ. ಶಬ್ದದ ಅರ್ಥವನ್ನು ಪರಿವರ್ತನೆ ಮಾಡಿಕೊಳ್ಳಿರಿ. ನಿಮ್ಮ ಟೈಟಲ್ ಯಾವುದು? ವಿಶ್ವ ಪರಿವರ್ತಕರು. ವಿಶ್ವ ಪರಿವರ್ತಕರು ಈ ಶಬ್ದವನ್ನು ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ಆದ್ದರಿಂದ ಸಮಯದಲ್ಲಿ ಪರಿವರ್ತನಾ ಶಕ್ತಿಯನ್ನು ಉಪಯೋಗಿಸಿ ನೋಡಿರಿ. ಸಮಯ ಕಳೆದು ಹೋದ ಮೇಲೆ ಅದು ನೆನಪಿಗೆ ಬರುತ್ತದೆ, ಮನಸ್ಸಿಗೆ ಅದು ಇಷ್ಟವಾಗುವುದಿಲ್ಲ. ತಮ್ಮ ಮನಸ್ಸು ತಾನಾಗಿ ಯೋಚಿಸುತ್ತದೆ, ಆದರೆ ಸಮಯವಂತೂ ಕಳೆದು ಹೋಯಿತಲ್ಲವೇ? ಆದ್ದರಿಂದ ಈಗ ಕೆಲವೊಮ್ಮೆ ಅಲ್ಲ, ತೀವ್ರಗತಿಯ ಅವಶ್ಯಕತೆ ಇದೆ. ಬಹಳ ಸಮಯವಂತೂ ಸರಿಯಾಗಿಯೇ ಇರುತ್ತೇನೆಂದು ಯೋಚಿಸಬೇಡಿ. ಆದರೆ ಬಾಪ್ದಾದಾ ಮೊದಲೇ ತಿಳಿಸಿದ್ದೇವೆ, ಅಂತಿಮ ಘಳಿಗೆಯ ಯಾವುದೇ ಭರವಸೆ ಇಲ್ಲ. ಆಕಸ್ಮಿಕವಾದ ಆಟವು ನಡೆಯಲಿದೆ. ಕೆಲವು ಮಕ್ಕಳು ತಂದೆಗೂ ಸಹ ಮಧುರಾತಿ ಮಧುರ ಮಾತುಗಳನ್ನು ಹೇಳುತ್ತಾರೆ. ಬಾಬಾ, ಸಮಯವು ಇನ್ನು ಸ್ವಲ್ಪ ಅತಿಯಲ್ಲಿ ಹೋಗುವುದು, ಆಗ ವೈರಾಗ್ಯ ಬರುವುದು ಮತ್ತು ವೈರಾಗ್ಯದ ಸಮಯದಲ್ಲಿ ಪುರುಷಾರ್ಥದ ಗತಿಯು ತಾನಾಗಿಯೇ ತೀವ್ರವಾಗಿ ಬಿಡುವುದು. ಆದರೆ ಬಾಪ್ದಾದಾ ಈ ಮಾತನ್ನು ತಿಳಿಸಿ ಬಿಟ್ಟಿದ್ದೆವು. ಬಹುಕಾಲದ ಪುರುಷಾರ್ಥ ಬೇಕಾಗಿದೆ. ಒಂದು ವೇಳೆ ಸ್ವಲ್ಪ ಸಮಯದ ಪುರುಷಾರ್ಥವಿದ್ದರೆ ಪ್ರಾರಬ್ಧವು ಸ್ವಲ್ಪ ಸಮಯಕ್ಕೆ ಸಿಗುವುದು. ಪೂರ್ಣ 21 ಜನ್ಮಗಳ ಪೂರ್ಣ ಪ್ರಾರಬ್ಧ ಸಿಗುವುದಿಲ್ಲ. ಆದ್ದರಿಂದ ಬಾಬ್ದಾದರವರು ಮೂರು ಶಬ್ದಗಳನ್ನು ಸದಾ ನೆನಪಿಟ್ಟುಕೊಳ್ಳಿರಿ. ಒಂದು ಅಚಾನಕ್, ಎರಡನೇದು ಎವರ್ ರೆಡಿ ಮತ್ತು ಮೂರನೆಯದು ಬಹಳ ಕಾಲ. ಈ ಮೂರು ಶಬ್ದಗಳನ್ನು ಸದಾ ಬುದ್ಧಿಯಲ್ಲಿಟ್ಟುಕೊಳ್ಳಿ. ಎಲ್ಲಿ ಯಾವಾಗ ಬೇಕಾದರೂ ಯಾರದೇ ಅಂತಿಮ ಕಾಲವಾಗಬಹುದು. ಈಗೀಗ ನೋಡಿ ಎಷ್ಟೆಷ್ಟು ಮಂದಿ ಬ್ರಾಹ್ಮಣ ಹೋಗುತ್ತಿದ್ದಾರೆ. ಅವರಿಗೆ ಮೊದಲೇ ತಿಳಿದಿತ್ತೇ? ಆದ್ದರಿಂದ ಬಹಳ ಕಾಲದ ಪುರುಷಾರ್ಥದಿಂದ ಪೂರ್ಣ 21 ಜನ್ಮಗಳ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲೇಬೇಕು. ಈ ತೀವ್ರ ಪುರುಷಾರ್ಥವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿರಿ. ತಮ್ಮ ರಾಜ್ಯದಲ್ಲಿ ಫಸ್ಟ್ ನಂಬರ್, ಫಸ್ಟ್ ಜನ್ಮದಲ್ಲಿ ಬನ್ನಿರಿ. ಏನನ್ನು ಯೋಚಿಸಿದ್ದೀರಿ? ಫಸ್ಟ್ ಜನ್ಮದಲ್ಲಿ ಬರಬೇಕಲ್ಲವೇ? ಯಾವುದರಲ್ಲಿ ಮಜಾ ಇರುವುದು? ಮೊದಲ ಜನ್ಮದಲ್ಲಿಯೋ ಅಥವಾ ಮತ್ಯಾವುದರಲ್ಲಿ? ನಮ್ಮ ರಾಜ್ಯದ ಮೊದಲನೇ ಜನ್ಮದಲ್ಲಿ ಶ್ರೀಕೃಷ್ಣನ ಜೊತೆಗೆ ಜೊತೆಗೆ ನಮ್ಮ ಪಾತ್ರವಿರುವುದು ಎಂದು ತಿಳಿದುಕೊಳ್ಳುವವರು ಕೈ ಎತ್ತಿರಿ. ಮೊದಲ ಜನ್ಮದಲ್ಲಿ ಪಾತ್ರವಿರುವುದು ಕೈಗಳನ್ನು ನೋಡಿ ಖುಷಿಯಾಗಿ ಬಿಟ್ರಿ.
ಚಪ್ಪಾಳೆ ತಟ್ಟಿರಿ. ಆದರೆ ಮೊದಲ ಜನ್ಮದಲ್ಲಿ ಬರುವುದಕ್ಕಾಗಿ ಶುಭಾಶಯಗಳು. ಆದರೆ ಹೇಳುವುದೇ ಏನೆಂದು ಹೇಳುವುದೇ? ಬರುವುದೇ ಮೊದಲ ಜನ್ಮದಲ್ಲಿ ಅಂದಾಗ ಹೇಳುವುದೇನು? ಒಳ್ಳೆಯದು. ಯಾರೆಲ್ಲರೂ ಬಂದಿದ್ದೀರೋ ಮೊದಲ ಜನ್ಮದಲ್ಲಿ ಬರಲೇಬೇಕಾಗಿದೆ. ಚಪ್ಪಾಳೆಯನ್ನಂತೂ ತಟ್ಟಿದಿರಿ. ಮೊದಲ ಜನ್ಮ ಹಾಗೂ ಮೊದಲ ಸ್ಥಿತಿ ಅಂದಮೇಲೆ ಈಗ ಮೊದಲಿನ ಸ್ಥಿತಿಯನ್ನು ಮಾಡಿಕೊಳ್ಳಲೇಬೇಕು. ಯಾರಿಗೆ ಈ ದೃಢ ಸಂಕಲ್ಪವಿದೆ, ತೀವ್ರವಾಗಿ ಹೋಗಲೇಬೇಕಾಗಿದೆ. ಭಲೆ ಯಾವುದೇ ವಿಘ್ನಗಳು ಬರಲಿ, ಆದರೆ ವಿಘ್ನವು ವಿಘ್ನವಾಗದಿರಲಿ. ವಿಘ್ನ ವಿನಾಶಕರ ಮುಂದೆ ವಿಘ್ನವು ವಿಜಯದ ರೂಪ ತಾಳಲಿ. ಏಕೆಂದರೆ ತಾವೆಲ್ಲರೂ ವಿಘ್ನ ವಿನಾಶಕರಾಗಿದ್ದೀರಿ. ತಮ್ಮ ಟೈಟಲ್ ಏನು? ವಿಘ್ನ ವಿನಾಶಕರು. ಒಂದು ವೇಳೆ ಬಂದರೂ ಸಹ ಆಟವಾಡಲು ಬರುವುದು. ಆದರೆ ತಾವು ದೂರದಿಂದಲೇ ಗುರುತಿಸಿರಿ. ರಾಯಲ್ ರೂಪದಲ್ಲಿ ಬರುವುದು. ಆದರೆ ತಾವು ವಿಘ್ನ ವಿನಾಶಕರು. ಇದು ಯಾವ ಆಟವು ನಡೆಯುತ್ತಿದೆ ಎಂದು ದೂರದಿಂದಲೇ ಗುರುತಿಸಿ ಬಿಡುವಿರಿ. ಆದ್ದರಿಂದ ಬಾಪ್ದಾದಾ ಇದನ್ನೇ ಬಯಸುತ್ತೇವೆ. ಎಲ್ಲ ಮಕ್ಕಳು ಒಟ್ಟಿಗೆ ನಡೆಯಬೇಕು, ಹಿಂದೆ ಅಲ್ಲ. ಮಕ್ಕಳ ವಿನಃ ಬಾಬ್ದಾದರವರಿಗೂ ಮಜಾ ಬರುವುದಿಲ್ಲ. ಆದ್ದರಿಂದ ದೃಢತೆಯನ್ನೆಂದು ಬಲಹೀನ ಮಾಡಿಕೊಳ್ಳಬೇಡಿ. ಮಾಡಲೇಬೇಕು. ಮಾಡೋಣ, ನೋಡೋಣ, ನೋಡಿರಿ ಆಗಿಬಿಡುತ್ತದೆ. ಈ ಣ ಣ ಎಂದು ಹೇಳಬೇಡಿ. ದೃಢತೆಯ ಸಫಲತೆಯ ಕೀಲಿ ಕೈಯಾಗಿದೆ. ಈ ಬೀಗದ ಕೈಯನ್ನು ಎಂದೂ ಕಳೆದುಕೊಳ್ಳಬೇಡಿ. ಮಾಯೆಯು ಚತುರನಲ್ಲವೇ? ಅದು ಬೀಗದ ಕೈಯನ್ನೇ ಹುಡುಕುತ್ತದೆ. ಆದ್ದರಿಂದ ಈ ಬೀಗದ ಕೈಯನ್ನು ಜೋಪಾನವಾಗಿ ಇಟ್ಟುಕೊಳ್ಳಿರಿ. ನಾಲ್ಕಾರು ಕಡೆಯ ಪ್ರಿಯ ಮತ್ತು ಅದೃಷ್ಟವಂತ ದೃಢ ಸಂಕಲ್ಪ ಹೊಂದಿರುವ ಮಕ್ಕಳಿಗೆ ಆಲೋಚಿಸಿದೆವು ಮತ್ತು ನೋಡಿದೆವು, ಮಾಡೋಣ ನೋಡೋಣ ಅಲ್ಲ, ಯೋಚಿಸಿದ ಕೂಡಲೇ ಮಾಡುವವರು ಸದಾ ತನ್ನಲ್ಲಿ ನಷ್ಟಮೋಹಿಯಾಗಿ, ಕೇವಲ ಸಂಬಂಧದ ಮೋಹವಲ್ಲ, ತನ್ನ ದೇಹಭಾನ ಹಾಗೂ ದೇಹಾಭಿಮಾನದ ಮೋಹವೂ ಇಲ್ಲ. ಇಂತಹ ನಷ್ಟ ಮೋಹ ಎವರ್ ರೆಡಿ ಮಕ್ಕಳಿಗೆ ಸದಾ ಶ್ರೀಮತದಲ್ಲಿ ಕೈಯಲ್ಲಿ ಕೈ ನೀಡುತ್ತಾ ಜೊತೆಯಲ್ಲಿ ಹಾರುವಂತಹ ಹಾಗೂ ಬ್ರಹ್ಮ ತಂದೆಯ ಜೊತೆಯಲ್ಲಿ ತಮ್ಮ ರಾಜ್ಯದಲ್ಲಿ ಬರುವಂತಹ ತೀವ್ರ ಪುರುಷಾರ್ಥಿ ಹಾರುವ ಕಲೆಯ ಮಕ್ಕಳಿಗೆ ಬಾಬ್ದಾದರವರ ಬಹಳ ಬಹಳ ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡಿರಿ. ಮತ್ತು ಬಾಲಕರಿಂದ ಮಾಲೀಕರಾಗುವ ಮಕ್ಕಳಿಗೆ ನಮಸ್ತೆ. ವರದಾನ: ಪರಿವರ್ತನಾ ಶಕ್ತಿಯ ಮೂಲಕ ಸರ್ವರ ಧನ್ಯವಾದಗಳಿಗೆ ಪಾತ್ರರಾಗುವಂತಹ ವಿಘ್ನ ಜೀತ ಭವ.
ಒಂದು ವೇಳೆ ತಮಗೆ ಯಾರೇ ಅಪಕಾರ ಮಾಡುತ್ತಾರೆಂದರೆ ತಾವು ಒಂದು ಸೆಕೆಂಡಿನಲ್ಲಿ ಅಪಕಾರವನ್ನು ಉಪಕಾರದಲ್ಲಿ ಪರಿವರ್ತನೆ ಮಾಡಿಬಿಡಿ. ತಮ್ಮ ಮುಂದೆ ಯಾರಾದರೂ ತಮ್ಮ ಸಂಸ್ಕಾರ ಸ್ವಭಾವದ ರೂಪದಲ್ಲಿ ಪರೀಕ್ಷೆಯಾಗಿ ಬಂದಿತೆಂದರೂ ತಾವು ಒಬ್ಬ ತಂದೆಯ ಸ್ಮೃತಿಯಿಂದ ಅಂತಹ ಆತ್ಮನ ಪ್ರತಿಯು ದಯಾಹೃದಯಿ ಶ್ರೇಷ್ಠ ಸಂಸ್ಕಾರ ಸ್ವಭಾವವನ್ನು ಧಾರಣೆ ಮಾಡಿಕೊಳ್ಳಿರಿ. ಯಾರಾದರೂ ದೇಹಧಾರಿ ದೃಷ್ಟಿಯಿಂದ ತಮ್ಮ ಮುಂದೆ ಬಂದರೆ ಅವರ ದೃಷ್ಟಿಯನ್ನು ಆತ್ಮಿಕ ದೃಷ್ಟಿಯಲ್ಲಿ ಬದಲಾಯಿಸಿಬಿಡಿ. ಈ ರೀತಿಯಲ್ಲಿ ಪರಿವರ್ತನೆ ಮಾಡುವ ಯುಕ್ತಿಯ ಅಭ್ಯಾಸವಾಯಿತೆಂದರೆ ವಿಘ್ನಜೀತರು ಆಗಿ ಬಿಡುವಿರಿ. ನಂತರ ತಮಗೆ ತಮ್ಮ ಸಂಪರ್ಕದಲ್ಲಿ ಬರುವ ಎಲ್ಲ ಆತ್ಮರು ಧನ್ಯವಾದಗಳನ್ನು ಸಲ್ಲಿಸುವರು. ಸ್ಲೋಗನ್: ಅನುಭವಗಳ ಸ್ವರೂಪರಾಗುತ್ತೀರೆಂದರೆ ಮುಖಚರ್ಯೆಯಿಂದ ಭಾಗ್ಯದ ಹೊಳಪು ಕಾಣಿಸ್ತದೆ. ಅವ್ಯಕ್ತ ಸೂಚನೆ: ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಹಲವು ದೇಶಗಳು, ಹಲವು ಭಾಷೆಗಳು, ಹಲವು ರೂಪಗಳು ಮತ್ತು ಬಣ್ಣಗಳನ್ನು ಹೊಂದಿದ್ದರೂ ಪ್ರತಿಯೊಬ್ಬರ ಹೃದಯದಲ್ಲಿ ಏಕತೆ ಗೋಚರಿಸಬೇಕು. ಏಕೆಂದರೆ ನೀವು ಒಬ್ಬ ತಂದೆಯ ಮಕ್ಕಳು, ಎಲ್ಲರೂ ಒಂದೇ ಮರದ ಕೊಂಬೆಗಳು. ಒಬ್ಬರ ಶ್ರೀಮತದಂತೆ ನಡೆಯುವುದು, ಭಿನ್ನತೆಗಳಲ್ಲಿ ಏಕತೆಯನ್ನು ತೋರಿಸುವುದು, ತಪ್ಪನ್ನು ಅಂದರೆ ಹಾಳಾಗಿರುವುದನ್ನು ಸರಿಪಡಿಸುವುದು ಮತ್ತು ವೈವಿಧ್ಯತೆಯಲ್ಲಿ ಏಕತೆಯನ್ನು ತರುವುದು ಶ್ರೇಷ್ಠ ಸೇವೆಯಾಗಿದೆ. ಇದು ಅದ್ಭುತವಾಗಿದೆ ಮತ್ತು ಇದು ಯಶಸ್ಸಿನ ಆಧಾರವಾಗಿದೆ. om shanti.
ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.